ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಭವಿಷ್ಯ ನುಡಿದಿದ್ದ ಚಿಕ್ಕಮಗಳೂರಿನ ಕೊಪ್ಪ ತಾಲೂಕಿನ ಗೌರಿಗದ್ದೆ ವಿನಯ್ ಗುರೂಜಿ ಇದೀಗ ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷ, ಮಾಜಿ ಐಪಿಎಸ್ ಅಧಿಕಾರಿ ಅಣ್ಣಾಮಲೈ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ಈ ಹಿಂದೆ ಅಯೋಧ್ಯೆ ವಿಚಾರವಾಗಿ ಮಾತನಾಡಿದ್ದ ವಿನಯ್ ಗುರೂಜಿ, ರಾಮನಿಗೂ ಕಮೆಂಟ್ ಮಾಡುವವರಿದ್ದಾರೆ, ಮೋದಿಗೂ ಕಮೆಂಟ್ ಮಾಡುವವರಿದ್ದಾರೆ, ಕಮೆಂಟ್ ಮಾಡುವವರೆಲ್ಲ ಕಳೆದೋಗಿದ್ದಾರೆ, ಕಮೆಂಟ್ ಮಾಡುವವರೆಲ್ಲ ಕಳೆದೋದ್ರು ರಾಮ ಉಳ್ಕೊಂಡ, ಕಮೆಂಟ್ ಮಾಡುವವರೆಲ್ಲ ಕಳೆದೋದ್ರು ಮೋದಿ ಮುಂದೆಯೂ ಉಳಿಯುತ್ತಾರೆ ಅಂತ ಹೇಳಿದ್ರು. ಇದೀಗ ಅಣ್ಣಾಮಲೈ ಮುಂದೆ ತಮಿಳುನಾಡಿನ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ ಅಂತ ಹೇಳಿದ್ದಾರೆ. ನಿಜಕ್ಕೂ ಅಣ್ಣಾಮಲೈ ಸಿಎಂ ಆಗ್ತಾರಾ? ಅಣ್ಣಾಮಲೈ ಬಗ್ಗೆ ಗುರೂಜಿ ಮಾತಾಡಿ ಏನ್ ಹೇಳಿದ್ದಾರೆ ಕೇಳೋಣ.
ಒಂದಿನ ನಾವು ತಮಿಳುನಾಡಲ್ಲಿ ಮುಖ್ಯಮಂತ್ರಿಯಾಗಿ ಅಣ್ಣಾಮಲೈ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು ನಾನು ನೋಡ್ತೀವಿ, ನೀವು ನೋಡ್ತೀವಿ. ಹಾಗೆ ನಮ್ಮ ರಾಮನ ಪಟ್ಟಾಭಿಷೇಕ ಮೊನ್ನೆ ಮುಗಿಸಿದ ರಾಮನ ಪ್ರಾಣ ಆದ ಮೋದಿಜಿ ಅವರು ಪಟ್ಟಾಭಿಷೇಕನು ಸದ್ಯದಲ್ಲಿ ನಾವೆಲ್ಲ ನೋಡ್ತೀವಿ.
ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಅಣ್ಣಾಮಲೈ ಬಗ್ಗೆ ಭವಿಷ್ಯ ಅಂತಲ್ಲ, ಮುಂದಿನ ಸೂಚನೆ ಬಗ್ಗೆ ಹೇಳ್ತೀನಿ ಅಂತ ತಮಿಳುನಾಡು ಸಿಎಂ ಆಗಿ ಅಣ್ಣಾಮಲೈ ಪ್ರಮಾಣ ವಚನ ಸ್ವೀಕರಿಸೋದನ್ನು ನಾನು ನೋಡ್ತೀನಿ, ನೀವು ನೋಡ್ತೀರಾ ಅಂತ ಹೇಳಿದ್ದಾರೆ. ಖಾಕಿ ತೊರೆದು ಖಾದಿ ತೊಡುತ್ತಾರೆ ಅಂತ ಹೇಳಿದ್ದೆ ಅಂತೇಳಿ ಗುರೂಜಿಯವರು ಹೇಳಿದ್ದಾರೆ. ಇದು ಯಾವಾಗಿಂದಪ್ಪ ಅಂದ್ರೆ, ಅಣ್ಣಾಮಲೈ ಚಿಕ್ಕಮಗಳೂರಿನ SP ಆಗಿ ಬಂದಿದ್ದಾಗ ಕೊಪ್ಪದ ಬೊಮ್ಲಾಪುರದಲ್ಲಿ ಅವರಿಗೊಂದು ಸೇಬು ಹಣ್ಣು ನೀಡಿ ಅವರು ಖಾಕಿ ತೊರೆದು ಖಾದಿ ತೊಡುತ್ತಾರೆ ಅಂತ ಹೇಳಿದ್ದೆ ಅಂತ ವಿನಯ್ ಗುರೂಜಿಯವರು ನೆನಪು ಮಾಡಿದ್ದಾರೆ. ಜ್ಞಾನ ಚಕ್ಷುವಿನಲ್ಲಿ ಯಾರೇ ಆದರೂ ಧ್ಯಾನ ಮಾಡಿದಾಗ ಅವನಿಗೆ ಕಾಲದ ಒಂದಷ್ಟು ಘಟನೆಗಳು ತಿಳಿದುಕೊಳ್ಳೋಕೆ ಆಗುತ್ತೆ. ಅದು ನನಗಷ್ಟೇ ಅಲ್ಲ, ಸಣ್ಣ ಮಗುವಿಗೂ ಅದರ ಸಾಧ್ಯತೆ ಇದೆ ಅಂದಿದ್ದಾರೆ. ಇನ್ನು ಮೋದಿ ಪಟ್ಟಾಭಿಷೇಕವನ್ನು ನಾವು ನೋಡ್ತೀವಿ ಅಂತೇಳಿ ಭವಿಷ್ಯ ನುಡಿದಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಅಯೋಧ್ಯೆಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕವನ್ನು ನೋಡಿದ್ದೇವೆ, ಮುಂದೆ ನರೇಂದ್ರ ಮೋದಿಯವರ ಪಟ್ಟಾಭಿಷೇಕವನ್ನು ನೋಡ್ತೀವಿ ಅಂತೇಳಿ ವಿನಯ್ ಗುರೂಜಿಯವರು ಭವಿಷ್ಯ ನುಡಿದಿದ್ದಾರೆ. ಕರ್ನಾಟಕದ ಸಿಂಗಂ, ದಕ್ಷ ಐಪಿಎಸ್ ಅಧಿಕಾರಿ, ಸೂಪರ್ ಕಾಪ್, ಯುವ ಜನತೆಯ ಆದರ್ಶ ವ್ಯಕ್ತಿ ಅಂತ ಕರೆಸಿಕೊಂಡಿರುವ ಅಣ್ಣಾಮಲೈ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸಿದ್ರು. ಅಣ್ಣಾಮಲೈ ಅಂದ್ರೆ ಹಾಗೇನೆ ಖಡಕ್ ನಿರ್ಧಾರ. ತಮ್ಮ ಮಾನವೀಯ ನಡತೆಗಳ ಮೂಲಕ ಮನೆ ಮಾತಾದವರು. ಕರ್ನಾಟಕದ ಗಡಿ ಮೀರಿ ಎಲ್ಲೆಡೆ ಅವರ ಕೀರ್ತಿ ಹಬ್ಬಲು ಕಾರಣ ಅವರ ಕಾರ್ಯ ದಕ್ಷತೆ, ಕ್ಷಮತೆ ಮತ್ತು ಸರಳ ಸ್ವಭಾವ. ತಮಿಳುನಾಡಿನ ಕರೂರು ಜಿಲ್ಲೆಯವರಾದ ಅಣ್ಣಾಮಲೈ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ, ಐಐಎಂ ಲಕ್ನೋದಿಂದ ಎಂಬಿಎಯನ್ನು ಪಡೆದಿದ್ದಾರೆ. ಸಮಾಜದ ಅಸಮಾನತೆಗಳ ವಿರುದ್ಧ ಪ್ರತಿಭಟನೆಯ ರೂಪವಾಗಿ ಐಪಿಎಸ್ ಮಾಡಲು ಹೊರಟರು. 2011ರಲ್ಲಿ ಐಪಿಎಸ್ ಬ್ಯಾಚ್ನವರಾದ ಅಣ್ಣಾಮಲೈ 2013ರಲ್ಲಿ ಕಾರ್ಕಳದ ಎಸ್ಪಿ ಆಗಿ ನೇಮಕಗೊಂಡರು. ನಂತರ ಚಿಕ್ಕಮಗಳೂರು ಎಸ್ಪಿ, ಬೆಂಗಳೂರು ದಕ್ಷಿಣ ಡಿಸಿಪಿ ಆದರು. ಭ್ರಷ್ಟಾಚಾರ ಮುಕ್ತ ಅಧಿಕಾರಿ ಅನಿಸಿಕೊಂಡರು. ಬಂಟ್ವಾಳದಲ್ಲಿ ಎಸ್ಡಿಪಿಐನ ಅಶ್ರಫ್ ಕೊಲೆಯಾದಾಗ ಉಂಟಾದ ಗಲಭೆಯನ್ನು ಹತೋಟಿಗೆ ತರಲು ಸರ್ಕಾರ ಇದೇ ಅಣ್ಣಾಮಲೈರನ್ನು ದಕ್ಷಿಣ ಕನ್ನಡಕ್ಕೆ ಕರೆಸಿಕೊಂಡಿತ್ತು. 2016ರಲ್ಲಿ ಜುಲೈನಲ್ಲಿ ಉಡುಪಿಯಿಂದ ಚಿಕ್ಕಮಗಳೂರು ಎಸ್ಪಿಯಾಗಿ ಅಣ್ಣಾಮಲೈ ಟ್ರಾನ್ಸ್ಫರ್ ಆಗ್ತಾರೆ. ನಂತರ ನಡೆದ ಘಟನೆಯೊಂದರಲ್ಲಿ ಇಲ್ಲಿನ ಮರಳಿನ ಮಾಫಿಯಾದವರು ಊರ ಜನರೊಂದಿಗೆ ಸೇರಿ ರಸ್ತೆಯನ್ನು ಬ್ಲಾಕ್ ಮಾಡಿ ಪೊಲೀಸರನ್ನು ಕೂಡಿಹಾಕಿದ್ರು. ಆಗ ಆ ಸ್ಥಳಕ್ಕೆ ಬಂದ ಅಣ್ಣಾಮಲೈ ಬಹಿರಂಗವಾಗಿ ಅಪರಾಧಿಗಳ ವಿರುದ್ಧ ಗುಡುಗಿದ್ರು. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡಿತ್ತು. ಈ ವಿಡಿಯೋ ನೋಡಿಯೇ ಅರ್ಧ ಕ್ರಿಮಿನಲ್ಗಳು ಪತರಗುಟ್ಟಿ ಹೋಗಿದ್ರು. ಇಂಥ ಅಣ್ಣಾಮಲೈ 2020ರಲ್ಲಿ ಆಗಸ್ಟ್ 25ರಂದು ಬಿಜೆಪಿ ಸೇರಿದ್ರು. ಬಳಿಕ ಅವರನ್ನು ತಮಿಳುನಾಡು ಬಿಜೆಪಿ ಘಟಕದ ಉಪಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ನಂತರ ಈಗ ಅವರು ತಮಿಳುನಾಡು ಬಿಜೆಪಿ ಘಟಕದ ಅಧ್ಯಕ್ಷರಾಗಿದ್ದಾರೆ. ಇದೇ ಸಮಯದಲ್ಲಿ ಮಾತನಾಡ್ತಾ ವಿನಯ್ ಗುರೂಜಿಯವರು ಡಿಕೆ ಸುರೇಶ್ ಅವರ ಹೇಳಿಕೆಗೆ ಕಿಡಿಕಾರಿದ್ದಾರೆ. ಮಹಮ್ಮದ್ ಜಿನ್ನಾ ಈ ತಪ್ಪು ಮಾಡಿದ್ರು. ಗಾಂಧೀಜಿ ಅದನ್ನು ಬರೆದಿಡ್ತಾರೆ. ನೆಹರು, ಜಿನ್ನಾ ಇಬ್ಬರನ್ನು ಕೂರಿಸಿಕೊಂಡು ಮಹಾತ್ಮ ಗಾಂಧಿ ನಾನಿರುವವರೆಗೂ ನನ್ನನ್ನು ಭಾಗ ಮಾಡಬೇಡಿ ಅಂತ ಕೇಳಿಕೊಂಡಿದ್ರು. ಆದರೆ ಅವತ್ತು ಗಾಂಧಿ ಮಾತನ್ನು ಯಾರೂ ಕೇಳಿರಲಿಲ್ಲ. ಗಾಂಧೀಜಿ ಅಂದೇ ಹೇಳಿದ್ರು, ಇಂದಿನ ಹಿಂದೂ ಮುಸ್ಲಿಂ ಗಲಾಟೆ ಹಳ್ಳಿ ಹಳ್ಳಿಗಳಲ್ಲೂ ಪ್ರತಿಬಿಂಬಿಸುತ್ತದೆ ಅಂತ. ಇವತ್ತು ದೇಶದಲ್ಲಿ ಆಗ್ತಾ ಇರೋದು ಅದೇ ಅಂತ ಆತಂಕವನ್ನು ಹೊರಹಾಕಿದ್ದಾರೆ. ನಮ್ಮ ಅಧಿಕಾರದ ಆಸೆಗೆ ಜಾತಿ ಧರ್ಮವನ್ನು ಬದಿಗಿಡಬೇಕು. ನಿಮ್ಮ ರಾಜಕೀಯವನ್ನು ಕೆಲಸ, ಟ್ಯಾಲೆಂಟ್ನಲ್ಲಿ ತೋರಿಸಿ ಎಂದು ರಾಜಕಾರಣಿಗಳಿಗೆ ಕಿವಿಮಾತು ಹೇಳಿದ್ದಾರೆ. ಅವರಿವರನ್ನು ಬೈದುಕೊಂಡೇ ವಿಧಾನಸಭೆ ಕಲಾಪ ಮುಗಿಸ್ತೀರಾ? ಜನರ ಸಮಯ, ದುಡ್ಡು, ಟ್ಯಾಕ್ಸ್ನಿಂದ ರಾಜಕಾರಣಿ, ಅಧಿಕಾರಿಗಳ ಸಂಬಳ ನಡೆಯುತ್ತೆ. ಎಲ್ಲರೂ ಆ ಪರಿಜ್ಞಾನ ಇಟ್ಟುಕೊಳ್ಳಬೇಕು. ಆಗ ಇಂತಹ ಭಾಷಣ ಮಾಡಲ್ಲ ಅಂತ ಪರೋಕ್ಷವಾಗಿ ಡಿಕೆ ಸುರೇಶ್ ವಿರುದ್ಧ ಕಿಡಿಕಾರಿದ್ದಾರೆ. ನಾನು ನೀನು ಅನ್ನೋ ಭೇದ ಹಿಂಸೆ, ನಾನು ನೀನು ಒಂದು ಅನ್ನೋ ಅಹಿಂಸೆ ಎಂದಿದ್ದಾರೆ. ಮೂರೂ ಪಕ್ಷದವರು ಆಶ್ರಮಕ್ಕೆ ಪರಿಚಿತ ಇರೋರೆ. ಅವರೆಲ್ಲರಲ್ಲಿ ನನ್ನ ಮನವಿ ಇಷ್ಟೇ, ನೀವು ನಿಮ್ಮ ರಾಜಕಾರಣವನ್ನು ಜ್ಞಾನ, ಕೆಲಸದಲ್ಲಿ ತೋರಿಸಿ. ಪಕ್ಷಗಳನ್ನು ಪರಸ್ಪರ ನಿಂದಿಸುವುದರಲ್ಲೇ ವಿಧಾನಸಭೆ ಕಲಾಪಗಳು ಮುಗಿದು ಹೋಗುತ್ತವೆ. ಇದು ಆಗಬಾರದು ಅಂತ ಬೇಡಿಕೊಂಡಿದ್ದಾರೆ. ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.